ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve ಓ ಕ್ಲಾಕ್ ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve ಓ ಕ್ಲಾಕ್ ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve ಓ ಕ್ಲಾಕ್ ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve ಓ ಕ್ಲಾಕ್ ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve ಓ ಕ್ಲಾಕ್ ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve ಓ ಕ್ಲಾಕ್ ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ ಬರ್ತಾ ಇದ್ದೀನಿ, ಸಿಗೋಣ.
ಇದು ಮಾನವೀಯ ಸಂದೇಶದ ಜನವಾಹಿನಿ.